ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಪರಮನಹಳ್ಳಿ ಗ್ರಾಮದಲ್ಲಿ ಸಚಿವ ಎಂಟಿಬಿ ನಾಗರಾಜ್ ಅವರಿಗೆ ಆರತಿ ಬೆಳಗಿದ ಪರಿಣಾಮ ರೈತರ ತೋಟದಲ್ಲಿ ಕಿಡಿಗೇಡಿಗಳು ಡ್ರಿಪ್ ಇರಿಗೇಷನ್ ಪೈಪ್ಗಳನ್ನು ಕತ್ತರಿಸಿ ಪಿವಿಸಿ ಪೈಪ್ಗಳನ್ನು ಪುಡಿ ಪುಡಿ ಮಾಡಿ ಪರಾರಿಯಾಗಿದ್ದು ರೈತ ರಾಮಮೂರ್ತಿ ಈಗ ಕಂಗಾಲಾಗಿದ್ದಾರೆ. ಹೌದು, ಪರಮನಹಳ್ಳಿ ಗ್ರಾಮದಲ್ಲಿ ಇದೇ ತಿಂಗಳ ಒಂಬತ್ತನೇ ತಾರೀಕು ಸಚಿವ ಎಂಟಿಬಿ ನಾಗರಾಜ್ ಆಗಮಿಸಿ ಇಪ್ಪತ್ತು ಲಕ್ಷಗಳ ಮೊತ್ತದ ಚರಂಡಿ ಹಾಗೂ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಆಗ ರಾಮಮೂರ್ತಿ ಅವರ ಮನೆಯವರು ಹಾಗೂ ಪಕ್ಕದ ಮನೆಯವರು ಸೇರಿ ಎಂಟಿಬಿ ನಾಗರಾಜ್ ಅವರಿಗೆ ಆರತಿ ಬೆಳಗಿದ್ರು. ಇದನ್ನ ಸಹಿಸದ ವಿರೋಧ ಪಕ್ಷದವರು ಅದೇ ದಿನ ರಾತ್ರಿ ರಾಮಮೂರ್ತಿ ಅವರ ತೋಟಕ್ಕೆ ನುಗ್ಗಿ ಡ್ರಿಪ್ ಇರಿಗೇಷನ್ ಪೈಪ್ಗಳನ್ನು ಕತ್ತರಿಸಿ ಪಿವಿಸಿ ಪೈಪ್ಗಳನ್ನು ಪುಡಿ ಪುಡಿ ಮಾಡಿ ಪರಾರಿಯಾಗಿದ್ದು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನಷ್ಟ ಮಾಡಿದ್ದಾರೆ.
ಏನು ಸರ್, ಎಲ್ಲ ತೋಟದಲ್ಲಿ ಡ್ರಿಪ್ ಕೊಯ್ದು ಎಲ್ಲ ನಾಶ ಮಾಡ್ಯಾವ್ರೆ ಸರ್. ಪೈಪ್ಗಳು, ಗೇಟ್ ವಾಲ್ಗಳು, ಡ್ರಿಪ್ ಪೈಪ್ಗಳು, ಹಾಂ, ಇದು ಪಿ ವಿ ಸಿ ಪೈಪು.
ಹಾಂ, ಏನದು ಇವಾ? ಹ್ಞೂ ಹ್ಞೂ
ಹಾಂ, ಹೆಂಗೆ ಸರ್ ಹಿಂಗೆ ಮಾಡಿದರೆ ನಾವು ಮುಂದೆ ಮುಂದುವರಿಯೋದು?
ಯಾರು ಮಾಡಿರೋದು?
ಯಾರು ಮಾಡ್ಯಾವ್ರೋ ಗೊತ್ತಿಲ್ಲ ಸರ್.
ಹ್ಞೂ ಅರ್ಧ ತಗೋ.
ಪರಮನಹಳ್ಳಿ ಚರಂಡಿ ಪೂಜೆಗೆ ಹೋಗಿದ್ದಕ್ಕೆ ಹಿಂಗೆಲ್ಲ ಮಾಡಿದ್ದಾರೆ ಸರ್.
ಹಾಂ, ಹ್ಞೂ
ಹಿಂಗೆ ಹಾಂ, ಯಜಮಾನ್ರು
ಯಜಮಾನ್ರು ಬಂದರು, ಎಮ್ ಟಿ ಬಿ ರಾಮ್
ಅರ್ಧ ಅಂದರೆ ಇಲ್ಲಿ ತೊಗೊಬೇಕು.
ಬಂದಿದ್ದರು, ಎಮ್ ಟಿ ಬಿ ಅಣ್ಣವ್ರು ಬಂದಿದ್ದರು. ಚರಂಡಿ ಪೂಜೆಗೆ ಹೋಗಿದ್ಕೆ ಆಮೇಲೆ ಹಿಂಗೆಲ್ಲ
ನಮ್ಮ ಮೆಕ್ಕೆ
ಆರತಿ ತೆಗೆದ್ರು,
ಆಗೈತೆ.
ಕ್ಯಾಮ್ರಾ ಮೆಕ್ಕೆತೋ.
ಆರತಿ ತೆಗೆದಿದ್ದು.
ಬಳಿಕ ಗ್ರಾಮದ ಮುಖಂಡ ಲೋಕೇಶ್ ಅವರು ಮಾತನಾಡಿ, ವಿರೋಧ ಪಕ್ಷದವರು ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಿ ಪ್ರೀತಿ ವಿಶ್ವಾಸ ಗಳಿಸಲಿ, ಅದು ಬಿಟ್ಟು ಇಂತಹ ಕೀಳು ಮಟ್ಟದ ರಾಜಕಾರಣ ಮಾಡೋದು ಸರಿಯಲ್ಲ ಅಂದ್ರು.
ವಿಷಯ ಏನಂದರೆ, ಒಂಬತ್ತನೇ ತಾರೀಕು ನಾಗರಾಜಣ್ಣವ್ರದ್ದು ಇಪ್ಪತ್ತು ಲಕ್ಷ ಅನುದಾನ, ಎಮ್ ಟಿ ಬಿ ನಾಗರಾಜಣ್ಣವ್ರದ್ದು ಅನುದಾನ ಇತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ. ಒಂದು ಸಿ ಸಿ ರೋಡು ಮತ್ತು ಒಂದು ಚರಂಡಿ. ಈ ಚರಂಡಿ ವ್ಯವಸ್ಥೆ ರಾಮಣ್ಣವರು ಅಂದ್ಬಿಟ್ಟು ಇವರು ಮನೆ ಹತ್ರ ಪೂಜೆ ಇತ್ತು, ಪರಮನಹಳ್ಳಿ ಗ್ರಾಮದಲ್ಲಿ ಪೂಜೆ ಇತ್ತು ಒಂಬತ್ತನೇ ತಾರೀಕು. ನಾಗರಾಜಣ್ಣವ್ರು ಬಂದರು, ಪೂಜೆ ಮಾಡಿದ್ರು. ಇವರು ಇವ್ರ ಮನೆಯಲ್ಲಿ ಪಾಪ ಅವ್ರ ಪಾಡ್ಕ ಅವರಿದ್ದರು. ಏನೋ ಅಭಿವೃದ್ಧಿ ಕೆಲಸ ನೋಡ್ಬಿಟ್ಟು ಅವರೂ ಏನು ಮಾಡಿದ್ರು, ಚರಂಡಿ ಆಗ್ತಾ ಇದೆಯಲ್ಲ ನಮ್ಮ ಮನೆ ಹತ್ರ, ಅನಾನುಕೂಲ ಇತ್ತು ಇಷ್ಟು ವರ್ಷ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಅಭಿನಂದನೆ ಸಲ್ಸೋಕ್ಕೆ ಆರತಿ ತೆಗೆದ್ರು ಇವರು ಬಂದು. ಆ ದಿನ ರಾತ್ರಿ ಬಂದು ದುಷ್ಕರ್ಮಿಗಳು ಇಲ್ಲಿ ತೋಟದಲ್ಲಿ ಪಾಪ ರೈತರು, ಪಾಪ ಮೂಲ ಆತನು ರೈತರ ಜೀವನನೇ ಮಾಡ್ಕೊಂಡಿರೋದು, ಬೇರೆ ಆತನಿಗೆ ಸಹಾಯ ಯಾವುದೂ ಇಲ್ಲ.
ಆದ್ದರಿಂದ ತೋಟಕ್ಕೆ ಬಂದು ನೈಟ್ ನೈಟ್ ಬಂದು ಅರ್ಧ ರಾತ್ರಿಯಲ್ಲಿ ಗೇಟ್ ವಾಲ್ಗಳು ಮತ್ತು ಪೈಪ್ಗಳು ಮತ್ತು ಡ್ರಿಪ್ಗೇಷನ್ ಪೈಪ್ಗಳನ್ನೆಲ್ಲ ಕಟ್ ಮಾಡಿ ಅವ್ರಿಗೆ ಭಾರಿ ತೊಂದರೆ ಮಾಡಿದ್ದಾರೆ. ಈಗ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ನಷ್ಟ ಮಾಡಿದ್ದಾರೆ ಅವ್ರಿಗೆ. ಅದಕ್ಕೆ ರಾಜಕೀಯ ಮಾಡೋದಿದ್ದರೆ ಅವ್ರ ಅಭಿವೃದ್ಧಿ ಅತ್ತ ಮಾಡಲಿ, ತ ಅನುಕೂಲ ಮಾಡಲಿ, ಅವ್ರ ಮನೆ ಒಲಿಸ್ಲಿ, ಪ್ರೀತಿ ವಿಶ್ವಾಸದಿಂದ ಗೆಲ್ಲಬೇಕು. ದ್ವೇಷ ಮಾಡೋದು ಅಥವಾ ಒತ್ತಡ ಕೊಡೋದು, ಈ ಥರ ಹಾನಿ ಮಾಡೋದು ಎಲ್ಲ ಈ ಥರ ಮಾಡಿದ್ರೆ ಅವರು ಮನಸ್ಥಿತಿ ಯಾವ ಥರ ಹದಗೆಡ್ತದೆ. ಹಾಂ, ಮುಂದೆ ಇತ್ತು ಇದು ಎಮ್ ಟಿ ಬಿ ನಾಗ ನಾಗರಾಜಣ್ಣವ್ರು ಬರ್ಕಿಂತ ಮುಂಚೆ ಈ ಥರ ಇತ್ತು. ಯಾವುದು ಎರಡು ಸಾವಿರದ ನಾಲ್ಕರ ಮುಂದೆ ಹಿಂದೆ, ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಯಾಕಂದರೆ ಆಗಿಂದು ಪರಿಸ್ಥಿತಿ ಆ ಥರ ಇತ್ತು. ಈಗ ಅವರು ಎಲ್ಲ ಈ ಯಾವುದೇ ದುಶ್ಚಟಗಳನ್ನ ಅವ್ರನ್ನೆಲ್ಲ ಅವ್ರು ಬಂದ ಮೇಲೆ ಎಲ್ಲ ನಿಬಂಧನೆ ಮಾಡಿದ್ದಾರೆ. ಅದಕ್ಕೆ ಪಾಪ ಅವರು ಮನೇಲಿದ್ದರು, ಈಗ ಓಪನ್ ಬಂದ್ಬಿಟ್ಟಿದ್ದಾರೆ. ಇವ್ರಿಗೆ ಯಾ ಯಾವ ಥರ ಈ ಚುನಾವಣೆಯಲ್ಲಿ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಯಾಕೆ ಯಾವ ಥರ ಮತ ಬರುತ್ತೋ ಇಲ್ಲೋ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ದರಿಂದ ಹೋಗೋರಿಗೆಲ್ಲ ತಡೆ ಮಾಡೋದು, ಏನೇ ಅನುಕೂಲ ಮಾಡೋಗಿದ್ರೇನು ಹೋಗ್ಬೇಡ್ರಿ ಅನ್ನೋದು, ಅವ್ರಿಗೆ ಒಂದು ಫೋನ್ ಕರೆ ಮಾಡೋದು, ಹೋಗ್ಬೇಡ್ರಿ ಅನ್ನೋದು, ಈ ಥರ ತಡೆ ಮಾಡ್ಕೊಂಡು ಪಾಪ ಅವ್ರಿಗೆ ಈ ಥರ ನಷ್ಟ ಮಾಡಿದ್ದಾರೆ. ಇದನ್ನು ಜನ ತಳ್ಕೊಬೇಕು. ಮುಂದಿನ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕಬೇಕು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾವ ಥರ ಇದೇ ಚುನಾವಣೆ ಮುಂದೆ ಅಂತ ಜನಗಳಿಗೆ ಗೊತ್ತಾಗಬೇಕು. ಒಬ್ಬ ರೈತನು ದೇಶದ ಬೆನ್ನೆಲುಬು, ಆ ರೈತನ ಬೆನ್ನೇ ಮುರಿದ್ರೆ ಅವನು ಯಾರನ್ನ ನಂಬ್ತಾನೆ ಹೇಳಿ? ಹಾಂ, ಈ ಥರ ಇದೆ ನಮ್ಮ ಸಮಾಜ. ನೀವು ದಯವಿಟ್ಟು ಹೇಳ್ತೀನಿ, ಈ ಇನ್ನು ಮುಂದೆ ಈ ಥರ ಆಗದಿದ್ದಂಗೆ ನೀವೇ ನೋಡಿ ಒಳ್ಳೆ ವ್ಯಕ್ತಿ ಆರಿಸ್ಕೊಳ್ಳಿ. ಎಮ್ ಟಿ ಬಿ ನಾಗರಾಜಣ್ಣವರು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರ ಪರವಾಗಿ ಮತ ಹಾಕ್ರಿ, ಅವರೇ ಇರಲಿ, ಶಾಂತಿ ಇರ್ತದೆ ನಮ್ಮ ತಾಲೂಕಲ್ಲಿ, ಅವರೇ ಮುಂದುವರಿಲಿ. ಈ ಥರ ತೊಂದರೆ ಮಾಡೋರನ್ನ ನೀವು ಇಪ್ಪತ್ತ್ಮೂರರ ಚುನಾವಣೆಗೆ ಮತ ಮುಖಾಂತರ ಅವ್ರನ್ನ ಸದೆ ಬಡಿಬೇಕು. ಇದೇ ಈ ನಾವು ಕೇಳ್ಕೊತಾ ಇರೋದು ಪರಮನಹಳ್ಳಿ ಎಮ್ ಟಿ ಬಿ ಅಭಿಮಾನಿಗಳಿಂದ ಕೇಳ್ಕೊತಾ ಇದ್ದೀವಿ.
ಇನ್ನು ವಾಗಟ ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್ ಅವರು ಮಾತನಾಡಿ, ಕಳೆದ ನಲವತ್ತು ವರ್ಷಗಳಿಂದ ಇಂತಹ ಭಯ ಭೀತಿ ಪರಿಸ್ಥಿತಿ ಇತ್ತು. ಆದರೆ ಎಂಟಿಬಿ ನಾಗರಾಜ್ ಅವರು ಬಂದ ಮೇಲೆ ಅದು ಕಡಿಮೆಯಾಗಿದೆ. ಆದರೆ ಈಗ ಮತ್ತೆ ವಿರೋಧ ಪಕ್ಷದವರು ಎಂಟಿಬಿ ನಾಗರಾಜ್ ಅವರಿಗೆ ಆರತಿ ಎತ್ತಿದ ಪರಿಣಾಮ ಇಂತಹ ಕೃತ್ಯ ಮಾಡಿದ್ದಾರೆ. ಈಗಲೇ ಇಂತಹ ಪರಿಸ್ಥಿತಿ ಇದೆ ಅಂದ್ರೆ ಚುನಾವಣೆ ಮುಗಿದ ಮೇಲೆ ಗತಿ ಏನು? ಒಕ್ಕಲಿಗರಿಗೆ ಇಂತಹ ಪರಿಸ್ಥಿತಿ ಇದೆ ಅಂದ್ರೆ ಮುಂದೆ ಏನಾಗುತ್ತದೆ ಯೋಚನೆ ಮಾಡಿ ಎಂದಿದ್ದಾರೆ.
ಇದನ್ನು ಇಲ್ಲಿ <clears throat> ನಾವೇನಿಲ್ಲಿ ಮಾತಾಡ್ತಾ ಇದ್ವಿ ಅಂದರೆ, ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಕಾಜೇಸಹಳ್ಳಿ ಗ್ರಾಮ ಪಂಚಾಯತಿಯ ಪರಮನಹಳ್ಳಿ ಗ್ರಾಮದಲ್ಲಿ ನಡೆದಿರೋಂಥ ಒಂದು ಇವತ್ತಿನ ದಿನದಲ್ಲೂ ಭಯ ಬೀಳಿಸೋಂಥ ದಿನಗಳು ಇನ್ನೂ ಇದೆ ಅನ್ನೋದಕ್ಕೆ ಪರಮನಹಳ್ಳಿ ಗ್ರಾಮನೇ ಸಾಕ್ಷಿ. ಮೂರನೇ.
ಅದು ಒಂಬತ್ತನೇ ತಾರೀಕು ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜಣ್ಣವರು ವಿಶೇಷ ಅನುದಾನದಲ್ಲಿ ಪರಮನಹಳ್ಳಿ ಗ್ರಾಮಕ್ಕೆ ಹತ್ತು ಲಕ್ಷ ಚರಂಡಿ, ಹತ್ತು ಲಕ್ಷ ರೋಡನ್ನ ಕಾಮಗಾರಿ ಪೂಜೆಗೆ ಬಂದಿದ್ದರು.
ಹಾಂ, ಒಂಬತ್ತು.
ಆವತ್ತಿನ ದಿನ ಅವ್ರ ಮನೆಯಲ್ಲಿ ಎಷ್ಟೋ ವರ್ಷಗಳಾಗಿತ್ತು ಚರಂಡಿ ಆಗಿಲ್ಲ ಅಂತೇಳಿ ಅವ್ರ ಮನೆ ಹತ್ರ ಹೋದಾಗ ಅವರು ಇಲ್ಲಿಂದ ತೋಟದ ಯಜಮಾನರು ಅವರ ಅವ್ರ ಧರ್ಮಪತ್ನಿ ಬಂದು ಅವ್ರ ಒಂದು ಆರತಿ ಎತ್ತಿದ್ದಕ್ಕೆ ಒಂದು ದೊಡ್ಡ ಅಪರಾಧ ಅಂದರೆ ಹೊಸಕೋಟೆ ತಾಲೂಕಲ್ಲಿ ಬದುಕೋದೇ ಕಷ್ಟ. ದಯಮಾಡಿ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ನೀವೇನಾದರೂ ರಾಜಕೀಯ ಮಾಡೋದಾದರೆ ಅಭಿವೃದ್ಧಿ, ಶಾಂತಿ ಕಡೆ ನೀವು ಗಮನ ಹರಿಸ್ರಿ. ಆದರೆ ಇವತ್ತು ಒಂದು ಆರತಿ ಎತ್ತಿದ್ದಕ್ಕೆ ಒಬ್ಬ ರೈತನ ತೋಟದಲ್ಲಿ ಬಂದು drip pipe, P V C pipe, gate ವಾಲೆಲ್ಲ ಹೊಡೆಯೋದ್ರಲ್ಲಿ ಯಾವ ನ್ಯಾಯ ಇದೆ? ನೀವು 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 ಮಾಡಿರಿ, ನೀವು ರೋಡ್ ಮಾಡಿರಿ, ಡ್ರೈನೇಜ್ ಮಾಡಿಸ್ರಿ. ಈಗಂದರೆ ಇಲ್ಲಿ ಹೊಡಿಬೇಕಂದ್ರೆ ಸಾಮಾನ್ಯ ಜನನೇ ಹೊಡೆದಿರ್ತಾರೆ, ಅದಕ್ಕೆ ತಾಕತ್ತು ಯಾರು ಕೊಟ್ಟಿರ್ತಾರೆ? ಇಲ್ಲ ಊರಿನ ಲೀಡರ್ ಕೊಟ್ಟಿರ್ತಾರೆ, ಇಲ್ಲ ತಾಲೂಕು ಲೀಡರ್ ಕೊಟ್ಟಿರ್ತಾರೆ. ದಯಮಾಡಿ ಈ ಈಗಲೇ ಈ ಪರಿಸ್ಥಿತಿ ಇದೆ ಅಂದರೆ ಮುಂದಿನ ಮುಂಬರುವ ಎರಡು ಸಾವಿರ ಬರೀ ನಲವತ್ತೈದು ದಿವಸ ಇದೆ ಎಲೆಕ್ಷನ್. ಎಲೆಕ್ಷನ್ ಆದಮೇಲೆ ಪರಿಸ್ಥಿತಿ ಏನು? ಇವತ್ತು ನೀವು ಯಾರು ನೋಡ್ತಿದ್ದೀರ ಒಬ್ಬ ರೈತರನ್ನ? ಒಕ್ಕಲಿಗರಲ್ಲಿ ನಾವೆಲ್ಲ ಒಂದು ಒಂದು ಅಂತೀರಲ್ಲ, ಇವತ್ತು ಒಕ್ಕಲಿಗರ ತೋಟದಲ್ಲಿ ಹೊಡೆದಿದ್ದೀರಲ್ಲ. ಒಕ್ಕಲಿಗರು ಒಕ್ಕಲಿಗರಿಗೆ ಸೇಫ್ಟಿ ಇಲ್ಲ ತಾಲೂಕಲ್ಲಿ ಇದ್ದೀರಾ. ಬರೋ ಎಲೆಕ್ಷನ್ಗಳಲ್ಲಿ ಹೊಸಕೋಟೆ ತಾಲೂಕಿನ ಎಲ್ಲ ಗ್ರಾಮಸ್ಥರು ಹತ್ತು ನಿಮಿಷ ಯೋಚನೆ ಮಾಡಿ ಯಾರು ಗೋಟ್ ಮಾಡಬೇಕು, ಯಾರು ಗೋಟ್ ಮಾಡಬಾರ್ದು, ಯಾರು ಅಭಿವೃದ್ಧಿ ಎತ್ತ ಅವರೇ, ಯಾರು ಬೆಳಗ್ಗೆ ಎದ್ರೆ ತೀಟೆಗಳು ಮಾಡ್ಕೊಂಡು ಗಲಾಟೆ ಮಾಡಿಕೊಂಡು ಪಬ್ಲಿಕ್ ತೊಂದರೆ ಕೊಡ್ತಾ ಇದ್ದಾರೆ, ಹತ್ತು ನಿಮಿಷ ಯೋಚನೆ ಮಾಡಿ ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಜಯ ಕೊಟ್ಟು ಈ ಏನು ಇವತ್ತು ತೊಂದರೆ ಆಗಿದೆ ಪರಮನಹಳ್ಳಿ ಗ್ರಾಮದಲ್ಲಿ ರೈತರಿಗೆ, ತಾಲೂಕಲ್ಲಿ ಯಾವತ್ತೂ ಯಾರಿಗೂ ಆಗಬಾರ್ದು. ನಿಮ್ಮ ನಿಮ್ಮ ಪ್ರಸಾರವಾಣಿ ಮುಖಾಂತರ ಇದನ್ನು ಎಲ್ಲರಿಗೂ ತಿಳಿಸಿ ಒಂದು ಇದನ್ನು ಒಂದು ತಿಳುವಳಿಕೆ ಆಗಿ ನೀವು ನೀಡಬೇಕಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಒಟ್ಟಾರೆ ಚುನಾವಣೆ ಮುಗಿದ ಮೇಲೆ ವಿರೋಧ ಪಕ್ಷದವರು ಅಧಿಕಾರಕ್ಕೆ ಬಂದ್ರೆ ಮತ್ತೆ ನಲವತ್ತು ವರ್ಷಗಳ ಹಳೆ ರಾಜಕಾರಣ ಮುಂದುವರಿಯುತ್ತದ ಕಾದ್ ನೋಡಬೇಕು.